ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಕೇರಳ ಸ್ಟೈಲಿಯ ಒಂದು ನೈ ಪತ್ತರು ಪೊಟ್ಟಪ್ಪ ಅಂತ ಏನು ಹೇಳ್ತಾರೆ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಯಾರೆಲ್ಲ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ನಾನು ಇಲ್ಲಿ ಒಂದೂವರೆ ಗ್ಲಾಸಷ್ಟು ಕೊಚ್ಚಲಕ್ಕಿ ಹಾಗೆ ಒಂದೂವರೆ ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದೆರಡನ್ನು ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೀನಿ. ಇದು ಇದಕ್ಕೆ ಫಸ್ಟ್ ಏನು ಮಾಡಬೇಕು ಅಂದರೆ ಒಂದು ಅರ್ಧ ಗಡಿಯಷ್ಟು ತೆಂಗಿನ ತುರಿ ಏನಿದೆ ಅದನ್ನು ಫಸ್ಟಿಗೆ ಒಂದು ರೌಂಡಷ್ಟು ರುಬ್ಕೋಬೇಕು. ಇದು ನಾನು ನೋಡಿ ಒಂದು ರೌಂಡು ರುಬ್ಕೊಂಡಿದ್ದೀನಿ. ಅದಾದ ಮೇಲೆ ನಾನು ಇಲ್ಲಿ ಅಕ್ಕಿನ ಹಾಕ್ತಾ ಇದ್ದೀನಿ. ನೆನೆಸಿಟ್ಟಿರೋ ಅಂತಹ ಅಕ್ಕಿ ಅಕ್ಕಿನ ಹಾಕಿ ಚೆನ್ನಾಗಿ ಒಂದು ತರಿ ತರಿಯಾಗಿ ಅಲ್ಲ, ಜಾಸ್ತಿ ನೈಸ್ ಆಗಲ್ಲ, ಮೀಡಿಯಮ್ ಆಗಿ ರುಬ್ಕೋಬೇಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ನೀರಾಗಿ ಕೂಡ ಇರಬಾರ್ದು. ಒಂದು ಮೀಡಿಯಮ್ ಇದರಲ್ಲಿ ನೀವು ರುಬ್ಕೋಬೇಕು. ನೋಡಿ ಇವಾಗ ನಾನು ಎಲ್ಲವನ್ನು ರುಬ್ಕೊಂಡು ಒಂದು ಬಾಣಲೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದನ್ನು ಮತ್ತೆ ನಾವು ಬಿಸಿ ಮಾಡಿ ಗಟ್ಟಿ ಮಾಡಬೇಕು ಹಿಟ್ಟನ್ನು. ಹಾಗಾಗಿ ನಾನು ಬಾಣಲೆಯಲ್ಲಿ ಹಾಕಿಟ್ಟಿದ್ದೀನಿ. ಇದಕ್ಕೆ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಇದನ್ನ ಹೈ ಫ್ಲೇಮಲ್ಲಿ ಇಟ್ಟು ನೀವು ಹಿಟ್ಟನ್ನು ಗಟ್ಟಿ ಆಗೋಕ್ಕೆ ಇಡಬೇಕು. ಕೈನ ಬಿಡಬಾರ್ದು, ಕೈನ ತಿರ್ಸ್ತಾನೇ ಇರಬೇಕು. ಕೈ ಬಿಡೋದ್ರಿಂದ ಇದು ಅಡಿ ಹಿಡಿಯುತ್ತೆ, ಹಾಗಾಗಿ ಕೈ ಹಾಕಿ ತಿರ್ಸ್ತಾನೇ ಇರಬೇಕು. ಇದು ಗಟ್ಟಿ ಗಟ್ಟಿ ಆಗ್ತಾ ಬರಬೇಕಾದ್ರೆ ನಾನು ಒಂದು ಈರುಳ್ಳಿ ಏನಿದೆ ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಗಟ್ಟಿ ಆಗಬೇಕು. ನೋಡಿ ಇವಾಗ ಹಿಟ್ಟು ಗಟ್ಟಿ ಆಗಿದೆ. ನೋಡಿದ್ರಲ್ಲ, ಇಲ್ಲಿ ಇವಾಗ ನಾನು ಹಿಟ್ಟನ್ನು ಗಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಐದು ನಿಮಿಷ ಕೈಯಲ್ಲಿ ನಾದ್ಕೊಳ್ಳೋಣ. ನಾದಿದ ಮೇಲೆ ನಾನು ಇದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟಿಗೆ ನಾವು ಒಂದು ಕಡೆ ಎಣ್ಣೆನ ಕಾಯಕ್ಕೆ ಇಡೋಣ. ಇಲ್ಲಿ ನೋಡಿ, ಇದು ಚಪಾತಿ ಉಂಡೆ ಹದದಲ್ಲಿ ಒಂದು ಉಂಡೆನ ತಗೋಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಕೈಗೆ ಮುಟ್ಸ್ಕೊಂಡು ಈ ಥರ ಒಂದು ತಟ್ತಾ ಬರಬೇಕು. ಸೈಡೆಲ್ಲ ಒಡೆದಂಗೆ ಆಗುತ್ತೆ. ಅದನ್ನು ನಾವು ಜಾಯಿಂಟ್ ಮಾಡಿಕೊಂಡು ಮಾಡಿಕೊಂಡು ಈ ಥರ ರೌಂಡ್ ಶೇಪಲ್ಲಿ ತಟ್ಕೋಬೇಕು ಕೈಯಲ್ಲಿ. ನೋಡಿ ಇವಾಗ ಜಾಸ್ತಿ ದೊಡ್ಡ ಇರಬಾರ್ದು, ಪೂರಿ ಸೈಜಿಗೆ ನಾವು ಇದನ್ನು ಈ ಥರ ಕೈಯಲ್ಲಿ ಒಂದು ತಟ್ಟಿ ತಟ್ಟಿ ಈ ಥರ ಒಂದು ಜಾಸ್ತಿ ತೆಳ್ಳಗೂ ಅಲ್ಲ ಜಾಸ್ತಿ ದಪ್ಪನೂ ಅಲ್ಲ, ಮೀಡಿಯಮ್ ಆಗಿ ಇರಬೇಕು. ಈ ಥರ ಒಂದು ತಟ್ಟಿದ ಮೇಲೆ ಎಣ್ಣೆ ಕಾದಿದೆಯಾ ಅಂತ ನೋಡಿ ಎಣ್ಣೆಗೆ ನಾವು ಬಿಡಬೇಕು. ನೋಡಿ ಇವಾಗ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಇದು ಎಣ್ಣೆಗೆ ಬಿಟ್ಟು ಒಂದು ಸೈಡ್ ಕಾಯ್ತಾ ಇರಬೇಕಾದ್ರೇ ಉಬ್ಬಿ ಬರುತ್ತೆ. ನೋಡಿ ಇಲ್ಲಿ ಉಬ್ಬಿ ಬರ್ತಾ ಉಂಟು. ಉಬ್ಬಿ ಬರ್ತಾ ಇರಬೇಕಾದ್ರೆ ನಾನು ಅದನ್ನು ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಉಲ್ಟಾ ಹಾಕ್ಕೊತಿದ್ದೀನಿ, ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ. ಇದು ಇವಾಗ ಕಾಯ್ತಾ ಇದೆ. ಇದನ್ನು ಎರಡು ಸೈಡು ಗೋಲ್ಡನ್ ಬ್ರೌನ್ ಬರೋ ಥರ ಕಾಯಿಸ್ಕೋಬೇಕು. ನೋಡಿ ಇವಾಗ ಎಷ್ಟು ನೀಟಾಗಿ ಕಾಯ್ತಾ ಉಂಟು ಅಂತ. ಇದು ತಿನ್ನೋಕ್ಕೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳೆಲ್ಲ ಇದ್ದರೆ ಲಂಚ್ ಬಾಕ್ಸಿಗೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳಬಹುದು. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಂತೂ ತುಂಬಾ ಚೆನ್ನಾಗಾಗತ್ತೆ.
ಇದು ಇವಾಗ ಆಗಿದೆ. ಎರಡೂ ಸೈಡು ಗೋಲ್ಡನ್ ಬ್ರೌನ್ ಬರೋ ಥರ ಕರಿಬೇಕು. ಇದನ್ನಂತೂ ಮಕ್ಕಳಿಗೆ ಮಾಡಿಕೊಟ್ರೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಮನೇಲಿ ಟ್ರೈ ಮಾಡಿ. ನಾನಿಲ್ಲಿ ಆಲೂ ಮಸಾಲೆ ಜೊತೆ ಇದನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಇದು ನಾನ್ ವೆಜ್ಜಿಗೂ ಕೂಡ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ಕೂಡ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಪೇಜನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.